ಈ ಒಂದು ಆಷಾಢ ಸೇಲ್ ಆಫರ್ ಅಲ್ಲಿ ನ್ಯೂ ಕಲೆಕ್ಷನ್ಸ್ ನಿಮ್ಗೆ ಆಫರ್ ಅಲ್ಲಿ ಬೇಕಾ? ವರಮಹಾಲಕ್ಷ್ಮಿ ಹಬ್ಬಕ್ಕೆ ನೀವು ಈ ಒಂದು ಆಷಾಢ ಸೇಲ್ ಅಲ್ಲಿ ಹೊಸ ಕಲೆಕ್ಷನ್ಸ್ ಆಫರ್ ಪ್ರೈಸ್ ಅಲ್ಲಿ ನೀವು ಸ್ಯಾರೀಸ್ ನ ಪರ್ಚೇಸ್ ಮಾಡ್ಬೇಕಾ? ಅದು ಎಸ್ಪೆಷಲಿ ಸೆಮಿ ಕಂಚಿ ಟಿಶ್ಯೂ ಸ್ಯಾರೀಸ್ ನಿಮಗೆ ಬೇಕಾ? ಅದು ಎಸ್ಪೆಷಲಿ ಇನ್ನೂ ಒಂದು ಏನಂತಂದ್ರೆ 2600, 700 ಇರುವಂತ ಸ್ಯಾರೀಸು ಜಸ್ಟ್ 1299 ರುಪೀಸ್ಗೆ ನಿಮ್ಗೆ ಬೇಕಾ? ಹಾಗಾದ್ರೆ ವಿಡಿಯೋನ ಸ್ಕಿಪ್ ಮಾಡದೆ ಲಾಸ್ಟ್ ತನಕ ನೋಡಿ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿರುವಂತ ಸೆಮಿ ಕಂಚಿ ಟಿಶ್ಯೂ ಸ್ಯಾರೀಸು ಜಸ್ಟ್ 1299 ರುಪೀಸ್ಗೆ ಕೊಡ್ತಾ ಇದೀವಿ. ನಮಸ್ತೆ ಕರುನಾಡು, ಎಲ್ಲರೂ ಹೇಗಿದ್ದೀರಾ? ನಾನ್ ನಿಮ್ಮ ಲಕ್ಷ್ಮಿ. Welcome to Manideepa Fashions. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಸಬ್ಸ್ಕ್ರೈಬ್ ಮಾಡ್ದೇನೆ ಯಾರೆಲ್ಲ ಹಾಗೆ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ನೀವು ಬೆಲ್ ಐಕಾನ್ ಆಕ್ಟಿವೇಟ್ ಮಾಡಿದ್ರೆ ನಾವು ಯಾವುದೇ ವಿಡಿಯೋ ಪೋಸ್ಟ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆಗ ನಮ್ಮ ಸ್ಟಾಕ್ ಔಟ್ ಆಫ್ ಸ್ಟಾಕ್ ಆಗೋದಕ್ಕೂ ಮುಂಚೆ ನೀವು ನಮ್ಮ ಸ್ಟಾಕ್ಸ್ನ ಪರ್ಚೇಸ್ ಮಾಡ್ಬೋದು. ಇನ್ನು ಇವತ್ತಿನ ಕಲೆಕ್ಷನ್ಸ್ ನೋಡಿ, ಆಲ್ರೆಡಿ ನನಗೆ ಓಪನ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಯಾವುದೇ ಕಲೆಕ್ಷನ್ಸ್ ಇವತ್ತು ವೇರ್ ಮಾಡಿಲ್ಲ, ಯಾಕಂತಂದ್ರೆ ವರಮಹಾಲಕ್ಷ್ಮಿ ಹಬ್ಬಕ್ಕೋಸ್ಕರ ಅಂತ ನಾವು ಈ ಒಂದು ಕಲೆಕ್ಷನ್ಸ್ನ ತರಿಸಿರೋದು. ಸೊ ದೇವರಿಗೆಲ್ಲ ಸೀರೆ ಉಡಿಸ್ತಿರಲ್ವಾ, ಸೊ ಅದಕ್ಕೋಸ್ಕರ ನಾನು ಯಾವುದೇ ಕಲೆಕ್ಷನ್ಸ್ ವೇರ್ ಮಾಡಿಲ್ಲ. ಜಸ್ಟ್ ಹಿಂಗೆ ಇಟ್ಕೊಂಡು ನಿಮಗೆ ಶೋ ಮಾಡ್ತಾ ಇದ್ದೀನಿ ಅಷ್ಟೇ. ಒಂದು ಸ್ಯಾರಿನ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಸೆಮಿ ಕಂಚಿ ಟಿಶ್ಯೂ ಸ್ಯಾರೀಸು ನೋಡಿ, ಎಷ್ಟು ಸೂಪರ್ ಆಗಿದೆ ನೋಡಿ. ಶೈನ್ ನೋಡಿ ಎಷ್ಟು ಸಖತ್ತಾಗಿದೆ ಅಂತ. ಈ ಒಂದು ಸ್ಯಾರೀಸ್ ಎಲ್ಲಾನು ನಾವು ಆಷಾಢ ಸೇಲ್ ಆಫರ್ ಅಲ್ಲಿ ನಿಮಗೆ ಆಕ್ಚುಲಿ ಈ ಒಂದು ಸ್ಯಾರೀಸ್ ರಿಯಲ್ ಪ್ರೈಸ್ ಏನ್ ಗೊತ್ತಾ? 2500, 1800 ಈ ಒಂದು ಪ್ರೈಸ್ ಅಲ್ಲಿ ಇರುವಂತ ಸ್ಯಾರಿ ಜಸ್ಟ್ 1299 ರುಪೀಸ್ಗೆ ಕೊಡ್ತಾ ಇದೀವಿ. ಈ ಒಂದು ಆಷಾಢ ಸೇಲ್ ಅಲ್ಲಿ ನ್ಯೂ ಕಲೆಕ್ಷನ್ಸ್ ನ ವರಮಹಾಲಕ್ಷ್ಮಿ ಹಬ್ಬಕ್ಕೋಸ್ಕರ ನಿಮಗೆ ಕೊಡ್ತಾ ಇದೀವಿ. ಅದು ಎಷ್ಟು ಅನ್ಕೊಂಡಿದ್ದೀರಾ? ಜಸ್ಟ್ 1299 ರುಪೀಸ್ಗೆ. ಯಾರು ಕೂಡ ಮಿಸ್ ಮಾಡ್ಕೋಬೇಡಿ, ಲಿಮಿಟೆಡ್ ಸ್ಟಾಕ್ ಇದೆ, ಆದಷ್ಟು ಬೇಗ ಬೇಗ ಬುಕಿಂಗ್ ಮಾಡ್ಕೊಳ್ಳಿ. ಈ ಒಂದು ಪ್ರೈಸ್ ಅಂತೂ ತುಂಬಾ ವರ್ತ್ ಅಂತ ಹೇಳ್ಬೋದು. ಈಗ ನಾನು ಜಾಸ್ತಿ ವೆಯ್ಟ್ ಮಾಡೋದಕ್ಕೆ ಹೋಗೋದಿಲ್ಲ, ನಿಮಗೆ ಸ್ಯಾರಿ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ನೋಡಿ ಎಷ್ಟು ಸೂಪರ್ ಆಗಿದೆ, ಸೂಪರ್ ಶೈನ್ ಆಗಿದೆ ಈ ಒಂದು ಸ್ಯಾರಿ. ನೋಡಿ, ಗೋಲ್ಡ್ ಮತ್ತೆ ಸಿ ಗ್ರೀನ್ ಕಲರ್ ಅಲ್ಲಿ ಅವೈಲಬಲ್ ಇದೆ ಈ ಒಂದು ಸ್ಯಾರಿ. ಪಲ್ಲು ನೋಡ್ರಿ ಎಷ್ಟು ಸೂಪರ್ ಆಗಿದೆ ಅಂತ, ಸೇಮ್ ಪ್ಯೂರ್ ರೇಷ್ಮೆ ಸೀರೆ ತರಾನೇ ಕಾಣಿಸ್ತಿದೆ. ಮತ್ತೆ ಈ ಒಂದು ಸ್ಯಾರೀಸು ತುಂಬಾ ಸಾಫ್ಟ್ ಆಗಿದೆ, ಯಾವುದೇ ಕಾರಣಕ್ಕೂ ಹರಡ್ಕೊಳ್ಳೋದಿಲ್ಲ. ನಾನು ನಿಮ್ಗೆ ಪ್ಲೀಟ್ಸ್ ಕೂಡ ಹಾಕ್ಬಿಟ್ಟು ತೋರಿಸ್ತೀನಿ ನೋಡಿ, ಹೆಂಗ್ ಹಾಕಿದ್ರೆ ಹಂಗೆ ಇರತ್ತೆ, ಸಕ್ಕತ್ತಾಗಿದೆ. ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ನಾನು ಅದಕ್ಕೋಸ್ಕರ ಒಂದ್ ಸ್ಯಾರಿನ ಓಪನ್ ಮಾಡಿನೇ ನಿಮ್ಗೆ ತೋರಿಸ್ತಾ ಇದ್ದೀನಿ. ನೋಡಿ ಪ್ಲೀಟ್ಸ್ ನೋಡ್ರಿ ಎಷ್ಟು ನೀಟಾಗಿ ಕೂರುತ್ತೆ ನೋಡಿ, ಸಕ್ಕತ್ತಾಗಿದೆ ಸ್ಯಾರಿ ಮಾತ್ರ. ನೋಡ್ತಾ ಇದ್ರೆ ನನಗೇನೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ. ಹೆಂಗ್ ವೇರ್ ಮಾಡಿದ್ರೆ ಹಂಗೆ, ಯಾವುದೇ ರೀತಿ ಹರಡ್ಕೊಳ್ಳೋದಿಲ್ಲ. ನೋಡಿ, ನಾನು ನಿಮ್ಗೆ ಪ್ಲೀಟ್ ಪ್ಲೀಟ್ ಮಾಡಿ ತೋರಿಸ್ಬೇಕು ಅಂತಾನೆ ನಾನು ಈ ಒಂದು ಸ್ಯಾರಿನ ಓಪನ್ ಮಾಡಿರೋದು. ನೋಡಿ ಸಖತ್ತಾಗಿ ಹೆಂಗ್ ವೇರ್ ಮಾಡಿದ್ರೆ ಹಂಗೇ ಕೂರುತ್ತೆ ನೋಡಿ.
ಈ ಒಂದು ಸ್ಯಾರೀಸ್ ಎಲ್ಲ ಈ ಒಂದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೆಸ್ಟ್ ಕಲೆಕ್ಷನ್ಸ್ ಅಂತಾನೆ ಹೇಳ್ಬೋದು. ಎಲ್ಲರೂ ಕೇಳ್ತಾ ಇದ್ರು ಸೆಮಿ ಕಂಚಿ ಸ್ಯಾರೀಸ್ ಅಲ್ಲಿ ಟಿಶ್ಯೂ ಸ್ಯಾರೀಸ್ನ ತರಿಸಿ ಅಂತ. ಸೊ ನಾನು ತರಿಸಿದ್ರು ಕೂಡ ಒಂದು ಬಂಪರ್ ಆಫರ್ ಅಲ್ಲಿ ನಿಮಗೆ ಕೊಡಬೇಕು ಅಂತ ನಾನು ಇಷ್ಟು ದಿನ ವೆಯ್ಟ್ ಮಾಡ್ತಾ ಇದ್ದೆ. ಸೊ ಈಗಂತೂ ಈ ಒಂದು ಬಂಪರ್ ಆಫರ್ ಮುಖಾಂತರ ನಿಮ್ಗೆ ಈ ಒಂದು ಸ್ಯಾರೀಸ್ ಸಿಗ್ತಾ ಇದೆ. ನೋಡಿ, ಈ ಒಂದು ಸ್ಯಾರೀಸ್ ಅಲ್ಲಿ ಪಲ್ಲು ಯಾವ ರೀತಿ ಬರುತ್ತೆ ಅಂತ ತೋರಿಸಿದೀನಿ. ಬ್ಲೌಸ್ ನೋಡಿ ಯಾವ ರೀತಿ ಬರುತ್ತೆ ಅಂತ. ಸಖತ್ತಾಗಿರುವಂತ ಬುಟ್ಟ ಬ್ಲೌಸ್ ಬರುತ್ತೆ ನೋಡಿ, ಅಲ್ಲಲ್ಲಲ್ಲಿ ಬುಟ್ಟಾಸ್ ಬರುತ್ತೆ, ಸಖತ್ತಾಗಿದೆ ನೋಡಿ. ಈ ಒಂದು ಬ್ಲೌಸ್ಗೆ ನೋಡಿ ಝರಿ ಬಾರ್ಡರ್ ಕೂಡ ಬರುತ್ತೆ. ಈ ರೀತಿ ವೇರ್ ಮಾಡಿದ್ರೆ ಸೂಪರ್ ಎಲಿಗೆಂಟ್ ಆಗಿರುತ್ತೆ. ನಿಜ ಈ ಒಂದು ಸ್ಯಾರಿನ ವೇರ್ ಮಾಡಿದ್ರೆ ಯಾರು ಕೂಡ ಸೆಮಿ ಅಂತ ಕಂಡುಹಿಡಿಯೋದೇ ಇಲ್ಲ. ಸೇಮ್ ಪ್ಯೂರ್ ನೀವು ಕಂಚಿ ರೇಷ್ಮೆ ಸೀರೆನೇ ಉಟ್ಕೊಂಡಿದ್ದೀರಾ ಅನ್ಸುತ್ತೆ. ಒಂದು 25,000 ಸೀರೆ ಉಟ್ಟಿರೋ ತರ ಅನ್ಸುತ್ತೆ. ಸಖತ್ತಾಗಿದೆ ನೋಡ್ರಿ. ಇವು ಹೆಂಗ್ ಗೊತ್ತಾ, ಹ್ಯಾಂಡಲ್ ಮಾಡೋಕ್ಕೂ ತುಂಬಾ ಈಸಿ ಇದೆ. ಮತ್ತೆ ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಲ್ಲರೂ ಕೂಡ ಈಗ ಆಕ್ಚುಲಿ ಸ್ವಲ್ಪ ಟ್ರೆಡಿಷ್ನಲ್ ಆಗಿ ಕಂಚಿ ಸ್ಯಾರೀಸು, ಸೆಮಿ ಕಂಚಿ ಸ್ಯಾರೀಸ್ ಕೇಳ್ತಾ ಇರ್ತೀರಲ್ವಾ, ಸೊ ಅವರಿಗೆಲ್ಲರಿಗೂ ಕೂಡ ಒಂದು ಬಂಪರ್ ಆಫರಲ್ಲಿ ನಿಮಗೆ ಈ ಒಂದು ಸ್ಯಾರೀಸ್ ಸಿಗ್ತಾ ಇದೆ. ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಇನ್ನು ಈ ಒಂದು ಸ್ಯಾರೀಸಲ್ಲಿ ಕಲರ್ಸ್ ಯಾವ್ಯಾವ್ದಿದೆ ಅಂತ ನೋಡ್ಕೊಂಬರೋಣ ಬನ್ನಿ. ಇನ್ನು ನೆಕ್ಸ್ಟ್ ಕಲರ್ ನೋಡ್ರಿ, ಒಂದಕ್ಕಿಂತ ಒಂದು ನೋಡ್ತಿದ್ರೆ ಕಳೆದೋಗ್ತೀರಾ. ಆ ಶೈನ್ ನೋಡ್ರಿ, ಸೇಮ್ ಪ್ಯೂರ್ ಕಂಚಿ ಸ್ಯಾರಿ ಕಂಡಂಗೆ ಕಾಣಿಸುತ್ತೆ. ಬಟ್ ಇದೆಲ್ಲ ಸೆಮಿ ಇರುತ್ತೆ, ತುಂಬಾ ಬ್ಯೂಟಿಫುಲ್ ಆಗಿರುತ್ತೆ. ಹೆಂಗ್ ವೇರ್ ಮಾಡಿದ್ರೆ ಹಂಗಿರುತ್ತೆ ನೋಡಿ. ಕಲರ್ ಕಾಂಬಿನೇಷನ್ಸ್ ನೋಡಿ, ಒಂದಕ್ಕಿಂತ ಒಂದು ಸಖತ್ತಾಗಿರುತ್ತೆ. ಇದು ಆಕ್ಚುಲಿ ಲೈಟ್ ಗ್ರೀನ್ಗೆ ಮೆರೂನ್ ಕಲರ್ ಕಾಂಬಿನೇಷನು. ಇನ್ನು ಬ್ಲೌಸು ನಾನು ಆಲ್ರೆಡಿ ಒಂದು ಸ್ಯಾರಿನ ಓಪನ್ ಮಾಡಿ ತೋರಿಸಿದ್ದೀನಲ್ವಾ, ಸೇಮ್ ಅದೇ ರೀತಿ ಬ್ಲೌಸ್ ಇರುತ್ತೆ. ಮತ್ತೆ ಪಲ್ಲು ಕೂಡ ಸೇಮ್ ಅದೇ ರೀತಿ ಇರುತ್ತೆ. ಕಲರ್ಸ್ ಮಾತ್ರ ಒಂದಕ್ಕಿಂತ ಒಂದು 1299 ರೂಪಾಯಿಗೆ ನಿಮಗೆ ಹೊರಗಡೆ ಎಲ್ಲೂ ಸಿಗೋದಕ್ಕೆ ಚಾನ್ಸೇ ಇಲ್ಲ. ಯಾಕಂತಂದ್ರೆ ನಾವು ಕೊಡ್ತಾ ಇರೋದೇನೆ ತುಂಬಾ ಅಂದ್ರೆ ತುಂಬಾ ಬಜೆಟ್ ಫ್ರೆಂಡ್ಲಿ ಆಫರ್ ಪ್ರೈಸಲ್ಲಿ ಕೊಡ್ತಾ ಇದ್ದೀವಿ. ಅದು ಈ ಒಂದು ಆಷಾಢ ಸೇಲ್ ಆಫರಲ್ಲಿ. ಬಟ್ ಆಷಾಢ ಸೇಲ್ ಅಂದ್ಬಿಟ್ಟು ಯಾವುದೇ ಕಾರಣಕ್ಕೂ ಓಲ್ಡ್ ಸ್ಟಾಕ್ ಅಲ್ಲ, ಎಲ್ಲ ನ್ಯೂ ಸ್ಟಾಕ್ ಕಣ್ರಿ. ಬೇಕಿದ್ರೆ ನೋಡಿ ಒಂದ್ಸರಿ ನಮ್ದು ವಿಡಿಯೋಸ್ ಎಲ್ಲ ಚೆಕ್ ಮಾಡಿ. ನಾವು ಯಾವತ್ತೂ ಈ ಒಂದು ಸ್ಟಾಕ್ ವಿಡಿಯೋ ಹಾಕೇ ಇಲ್ಲ. ಆ್ಯಕ್ಚುಲಿ ಆಫರ್ ಕೊಡಬೇಕು ಅಂತಲೇ ನಾವು ಈ ಒಂದು ಸ್ಟಾಕ್ನ ತರಿಸಿ ನಿಮಗೆ ಕೊಡ್ತಾ ಇರೋದು. ನೋಡಿ, ಆರೆಂಜ್ಗೆ ಬಾಟಲ್ ಗ್ರೀನ್ ಕಾಂಬಿನೇಷನ್ ಏನು ಸಖತ್ತಾಗಿದೆ ನೋಡ್ರಿ. ಶೈನ್ ನೋಡ್ರಿ, ಕ್ಲೋಸ್ ಅಪ್ ಇಂದ ನೋಡ್ರಿ ಹೆಂಗ್ ಗೊತ್ತಾಗುತ್ತೆ ಏನು ಸಖತ್ತಾಗಿ ಕಾಣಿಸುತ್ತೆ ಅಂತ. ರಿಯಲ್ ಆಗಂತೂ ಇನ್ನೂ ಸೂಪರ್ ಆಗಿದೆ. ಆಕ್ಚುಲಿ ಈ ಒಂದು ಸ್ಯಾರೀಸ್ಗೆ ಕಾಂಟ್ರಾಸ್ಟ್ ಬ್ಲೌಸ್ ಅಂಡ್ ಕಾಂಟ್ರಾಸ್ಟ್ ಪಲ್ಲು ಬರ್ತಾ ಇರೋದ್ರಿಂದ ಇನ್ನೂ ಒಂದು ಎಲಿಗೆಂಟ್ ಲುಕ್ ಕಾಣಿಸುತ್ತೆ ಅಂತಾನೆ ಹೇಳ್ಬೋದು. ಜಸ್ಟ್ 1299 ರುಪೀಸ್ ಅಷ್ಟೇ, ಪ್ಲಸ್ ಶಿಪ್ಪಿಂಗ್ ಆಗುತ್ತೆ. ಶಿಪ್ಪಿಂಗ್ ಚಾರ್ಜಸ್ಸು ಫ್ರೀ ಕೊಡೋದಕ್ಕೆ ಆಗೋದಿಲ್ಲ, ಯಾಕಂತಂದ್ರೆ ನಾವು ಕೊಡ್ತಾ ಇರೋದೇ ತುಂಬಾ ರೀಸನಬಲ್ ಪ್ರೈಸ್ ಇದೆ. ನಿಜ ಬ್ರೈಡಲ್ ಟಿಶ್ಯೂ ಸ್ಯಾರಿ ತರನೇ ಸೇಮ್, ಇವಾಗ ಬ್ರೈಡಲ್ ಪ್ಯೂರ್ ಕಾಂಚೀವರಂ ಯಾವ್ದು ಬರುತ್ತೆ ಸೇಮ್ ಅದೇ ರೀತಿ ಇದೆ. ಸೇಮ್ ಕಾನ್ಸೆಪ್ಟು ಎಲ್ಲ ಅದೇ, ಬಟ್ ಇದು ಪ್ಯೂರ್ ರೇಷ್ಮೆ ಅಲ್ಲ, ಅದೊಂದು ಬಿಟ್ಟರೆ ಇನ್ನೆಲ್ಲ ಸೇಮ್ ಇದೆ. ಇದಕ್ಕೂ ಅಷ್ಟೇ ಪಿಂಕ್ ಕಲರಲ್ಲಿ ಕಾಂಟ್ರಾಸ್ಟ್ ಬ್ಲೌಸ್ ಅಂಡ್ ಪಲ್ಲು ಬರುತ್ತೆ.
ಸೂಪರ್ ಆಗಿದೆ, ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಯಾವುದು ಆಕ್ಚುಲಿ ತಗೊಳ್ಳಿ ಯಾವ್ದು ಬಿಡ್ಲಿ ಅಂತ ಕನ್ಫ್ಯೂಷನ್ ಆಗುತ್ತೆ ನಿಮಗೆ. ಬೇಕಿದ್ರೆ ನೋಡ್ತಾ ಇರಿ. ಕಲರ್ಸ್ ಅಂತೂ ಅಷ್ಟು ಆಸಮ್ ಆಗಿದೆ. ಇನ್ನು ನೆಕ್ಸ್ಟ್ ಕಲರ್ ನೋಡ್ರಿ, ಯಪ್ಪ ನನಗೆ ನೋಡ್ತಾ ಇದ್ರೇನೆ ಟೆಂಪ್ಟ್ ಆಗೋಗ್ತದೆ. ಆ್ಯಕ್ಚುಲಿ ಎಲ್ಲ ಸ್ಯಾರೀಸು ವೇರ್ ಮಾಡಬೇಕು ಅಂತ ಅನ್ನಿಸ್ತಿದೆ, ಬಟ್ ನಾನು ಯಾವುದು ವೇರ್ ಮಾಡ್ತಾ ಇಲ್ಲ. ಯಾಕಂತ ಅಂದರೆ ಆ್ಯಕ್ಚುಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಲ್ಲ ದೇವ್ರಿಗೆ ಉಡಿಸ್ತೀರಲ್ವ, ಸೊ ಅದಕ್ಕೋಸ್ಕರ. ಸೊ ಇದಕ್ಕೆ ನೋಡ್ರಿ, ಗೋಲ್ಡನ್ ಕಲರ್ಗೆ ಮೆರೂನು, ಯಾರಿಗೆ ತಾನೇ ಇಷ್ಟ ಇಲ್ಲ ಈ ಒಂದು ಕಲರ್ ಕಾಂಬಿನೇಷನ್ಸು. ಒಂದಕ್ಕಿಂತ ಒಂದು ಸೂಪರ್ ಆಗಿದೆ. ಪೇಸ್ಟಲ್ ಶೇಡಲ್ಲೂ ಇದೆ, ಗೋಲ್ಡನ್ ಶೇಡ್. ಆ್ಯಕ್ಚುಲಿ ನಾನು ಸ್ವಲ್ಪ ಈ ಸರಿ ಗೋಲ್ಡನ್ ಶೇಡ್ನ ಜಾಸ್ತಿ ನಾನು ಇದು ತರಿಸಿದ್ದೀನಿ. ಯಾಕಂತಂದರೆ ಇವಾಗ ಗೋಲ್ಡನ್ ತುಂಬ ಆ್ಯಕ್ಚುಲಿ ನೀತಾ ಅಂಬಾನಿ ಗೋಲ್ಡ್ ಸ್ಯಾರಿ ವೇರ್ ಮಾಡಿದಾಗಿಂದ ತುಂಬ ಟ್ರೆಂಡಿಂಗ್ ಆಗಿದೆ. ಸೊ ಅದಕ್ಕೋಸ್ಕರ ಈಗ ಗೋಲ್ಡ್ ತುಂಬ ಟ್ರೆಂಡಿಂಗ್ ಆಗಿ ನಡೀತಾ ಇದೆ. ಗೋಲ್ಡ್ ಆ್ಯಕ್ಚುಲಿ ಟಿಶ್ಯೂ ಅಂದ್ಬಿಟ್ಟು ಯಾವುದೇ ರೀತಿ ಹರಡ್ಕೊಳ್ಳೋದಿಲ್ಲ, ನಾನು 100% ಗ್ಯಾರಂಟಿ ಕೊಡ್ತೀನಿ. ಜಸ್ಟ್ 1299 ರುಪೀಸ್ ಪ್ಲಸ್ ಶಿಪ್ಪಿಂಗ್ ಆಗುತ್ತೆ. ಸೊ ಯಾರಿಗೆಲ್ಲ ಬೇಕೋ ಆದಷ್ಟು ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ. ತುಂಬ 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 ಲಿಮಿಟೆಡ್ ಸ್ಟಾಕ್ ಇದೆ. ಆ್ಯಕ್ಚುಲಿ ಇವಾಗ ನಾನು ಎಷ್ಟು ಕಲೆಕ್ಷನ್ಸ್ ತೋರಿಸ್ತಾ ಇದ್ದೀನಿ ಅಷ್ಟು ಮಾತ್ರ ಅವೈಲಬಲ್ ಇದೆ. ಪದೇ ಪದೇ ನಾವು ಕೂಡ ನಿಮ್ಗೆ ಈ ಪ್ರೈಸ್ಗೆ ಈ ಒಂದು ಸ್ಯಾರಿನ ಕೊಡೋದಕ್ಕೆ ಚಾನ್ಸೇ ಇಲ್ಲ. ನೋಡಿ, ಈ ಒಂದು ಸ್ಯಾರಿಗೂ ಅಷ್ಟೇ ಮೆರೂನ್ ಕಲರಲ್ಲಿ ಬ್ಲೌಸ್ ಬರುತ್ತೆ, ಸಖತ್ತಾಗಿರುತ್ತೆ. ನೀವು ವರ್ಕ್ ಮಾಡಿಸ್ಬಿಟ್ಟು ಏನಾದ್ರು ಬ್ಲೌಸ್ ವೇರ್ ಮಾಡಿದ್ರೆ ನಿಜ ಒಂದು 25,000 30,000 ರೂಪಾಯಿ ಸೀರೆ ಉಟ್ಟಿದ್ದೀರಾ ಅನ್ಸುತ್ತೆ. ಅಷ್ಟು ಸೂಪರ್ ಆಗಿರುವಂಥ ಸ್ಯಾರೀಸು. ಯಾವುದೇ ಕಾರಣಕ್ಕೂ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ನಿಮ್ಗೆ ಏನಾದರೂ ಡೌಟ್ ಇದ್ರೆ ಬೇಕಿದ್ರೆ ನಮಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ನಾವು ನಿಮಗೆ ಕ್ಲಿಯರ್ ಇನ್ಫಾರ್ಮೇಷನ್ ಕೊಡ್ತೀವಿ. ನಾವು ಆಲ್ಮೋಸ್ಟ್ ವಿಡಿಯೋದಲ್ಲೇ ಕೊಟ್ಟಿರ್ತೀವಿ. ನಿಮ್ಗೆ ಏನಾದರೂ ಇನ್ನೂ ಏನಾದರೂ ಡೌಟ್ ಇದ್ರೆ ಬೇಕಿದ್ರೆ ವಾಟ್ಸಪ್ಪಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಇದು ನೋಡ್ರಿ ಎಷ್ಟು ಸಖತ್ತಾಗಿದೆ ನೋಡಿ. ನನಗಂತೂ ಕಲರ್ ಕಾಂಬಿನೇಷನ್ಸ್ ನೋಡ್ತಿದ್ರೆ ನೆವಿ ಬ್ಲೂ ಬಾರ್ಡರು, ಈ ಒಂದು ಒಂಥರ ಕನಕಾಂಬ್ರ, ಪಿಂಕಿಶ್ ಕನಕಾಂಬ್ರ ಅಂತ ಹೇಳ್ಬೋದು. ಅಷ್ಟು ಸಖತ್ತಾಗಿದೆ ಕಲರ್ ಕಾಂಬಿನೇಷನ್ಸ್ ನೋಡ್ರಿ. ಯಾರಿಗುಂಟು ಯಾರಿಗಿಲ್ಲ. 1299 ರೂಪಾಯಿಗೆ ಇಷ್ಟು ಪ್ರೀಮಿಯಂ ಕ್ವಾಲಿಟಿಯಲ್ಲಿರುವಂಥ ಸೆಮಿ ಕಂಚಿ ಟಿಶ್ಯೂ ಸ್ಯಾರೀಸ್ನ ಕೊಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಲಿಮಿಟೆಡ್ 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 ಸ್ಟಾಕ್ ಇದೆ. ಸೊ ನಮ್ಮ ಮಣಿದೀಪ ಫ್ಯಾಷನ್ಸ್ ಕಡೆಯಿಂದ ಒಂದು ಸೂಪರ್ ಡೂಪರ್ ಬಂಪರ್ ಆಫರ್ ಅಲ್ಲಿ ನಿಮಗೆ ಈ ಒಂದು ಸ್ಯಾರೀಸ್ ಕೊಡ್ತಾ ಇದ್ದೀವಿ. ನಾನು ಇಷ್ಟು ಒತ್ತಿ ಒತ್ತಿ ಹೇಳ್ತೀನಿ ಅಂದ್ರೆ ನೀವೇ ಅರ್ಥ ಮಾಡ್ಕೊಳ್ಳಿ. ಯಾರು ಕೂಡ ಈ ಒಂದು ಚಾನ್ಸ್ನ ಮಿಸ್ ಮಾಡ್ಕೋಬೇಡಿ. ಇನ್ನು ಇವತ್ತಿನ ಕಲೆಕ್ಷನ್ಸ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಯಾವುದಾದ್ರೂ ಇಷ್ಟ ಆದರೆ ಸ್ಕ್ರೀನ್ ಶಾಟ್ ತೆಗೆದು ಸ್ಕ್ರೀನ್ ಮೇಲಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ನಾವು ನಿಮಗೆ ಕೊರಿಯರ್ ಮಾಡ್ತೀವಿ. ಇನ್ನು ನಮ್ಮದು ಕ್ಯಾಶ್ ಆನ್ ಡೆಲಿವರಿ ಅವೈಲಬಲ್ ಇಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ಸ್ ಮಾತ್ರ ಅವೈಲಬಲ್ ಇರುತ್ತೆ. ನೀವು ಧೈರ್ಯ ಬುಕಿಂಗ್ ಮಾಡ್ಕೋಬೋದು, ನಿಮಗೆ ಕೊರಿಯರ್ ತಲುಪಿಸೋ ಜವಾಬ್ದಾರಿ ನಮ್ದಾಗಿರುತ್ತೆ. ಇನ್ನು ಹಳಬ್ರೆಲ್ಲ ಬುಕ್ಕಿಂಗ್ ಮಾಡ್ಕೋತಾ ಇದ್ದೀರಾ, ಏನೋ ಹೊಸಬ್ರಿಗೆ ಡೌಟ್ ಇರುತ್ತೆ ಅಲ್ವಾ, ಇವರು ಕೊರಿಯರ್ ಬುಕ್ ಮಾಡಿದ್ರೆ ಆ್ಯಕ್ಚುಲಿ ಕ್ಯಾಶ್ ಆನ್ ಡೆಲಿವರಿ ಇಲ್ಲ, ಆನ್ಲೈನ್ ಪೇಮೆಂಟ್ಸ್ ಮಾಡಿದ್ರೆ ಇವ್ರು ನಮಗೆ ಕೊರಿಯರ್ ತಲುಪಿಸ್ತಾರಾ ಇಲ್ವಾ ಅಂತ ನಿಮ್ಗೆ 100% ಕೊರಿಯರ್ ನಾವು ತಲುಪಿಸೇ ತಲುಪಿಸ್ತೀವಿ. ನಿಮ್ಗೆ ಯಾವುದೇ ರೀತಿಯಾದಂಥ ಡೌಟ್ ಬೇಡ, ನೀವು 100% ನಮ್ಮನ್ನು ಟ್ರಸ್ಟ್ ಮಾಡ್ಬೋದು. ಇನ್ನೂ ಏನಾದರೂ ಡೌಟ್ ಇದ್ದರೆ ಬೇಕಿದ್ರೆ ಒಂದ್ಸರಿ ಗೂಗಲಲ್ಲಿ ಮಣಿದೀಪ ಫ್ಯಾಷನ್ಸ್ ಅಂತ ಸರ್ಚ್ ಮಾಡಿ, ನಿಮಗೆ ನಮ್ಮದು ಓವರ್ ಆಲ್ ಇನ್ಫಾರ್ಮೇಷನ್ನೇ ಸಿಗುತ್ತೆ. ನಾವು ಎಷ್ಟು ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ ಮಾಡ್ತಾ ಇದ್ದೀವಿ, ಎಷ್ಟು ವಿಡಿಯೋಸ್ ಅಪ್ಲೋಡ್ ಮಾಡ್ತಾ ಇದ್ದೀವಿ, ಮತ್ತು ನಮ್ಮ ಅಡ್ರೆಸ್ ಎಲ್ಲಿ, ಪ್ರತಿಯೊಂದು ಕೂಡ ನಿಮಗೆ ಇನ್ಫಾರ್ಮೇಷನ್ ಸಿಗುತ್ತೆ. ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಇಷ್ಟು ಚೆನ್ನಾಗಿರೋ ಸ್ಯಾರೀಸ್ ಅಂತೂ ನಿಜ ಯಾರಿಗೆಲ್ಲ ಬೇಕು ಟಿಶ್ಯೂ ಸ್ಯಾರೀಸು, ನೀವು ಕಣ್ಣು ಮುಚ್ಕೊಂಡು ಪರ್ಚೇಸ್ ಮಾಡಿ. ನಿಮಗೆ ಆರಾಮ್ಸೆ ನಿಮಗೆ ಸ್ಯಾಟಿಸ್ಫೈ ಆಗೇ ಆಗುತ್ತೆ. ನೀವೇ ರಿವ್ಯೂ ಕೊಡ್ತೀರಾ. ನಿಮಗೆ ಹೊರಗಡೆ ಎಲ್ಲೂ ಈ ಒಂದು ಪ್ರೈಸ್ಗೆ, ಈ ಒಂದು ಪ್ರೈಸಿಂಗ್ ಅಷ್ಟು ಚಾಲೆಂಜಿಂಗ್ ಪ್ರೈಸ್ ಇದೆ, ಯಾವುದೇ ಕಾರಣಕ್ಕೂ ಸಿಗೋದಿಲ್ಲ. ಇನ್ನು opening video must and should ಆಗಿ ನೀವು ಮಾಡಲೇಬೇಕು. ಇನ್ ಕೇಸ್ ಏನಾದರೂ ಡ್ಯಾಮೇಜ್ ಇದ್ದರೆ, ಓಪನಿಂಗ್ ವಿಡಿಯೋ ಇದ್ದರೆ ಮಾತ್ರ ನಾವು ಅಕ್ಸೆಪ್ಟ್ ಮಾಡ್ತೀವಿ, ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ಅಕ್ಸೆಪ್ಟ್ ಮಾಡೋದಿಲ್ಲ. ಸೊ ಅದಕ್ಕೋಸ್ಕರ opening video must and should ಆಗಿ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಇನ್ನು ನಮ್ಮದು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ಪೇಜ್ ಕೂಡ ಇದೆ. ನೀವೆಲ್ಲ ತುಂಬ ಚೆನ್ನಾಗಿ ನಮ್ಗೆ ಯೂಟ್ಯೂಬಲ್ಲಿ ಸಪೋರ್ಟ್ ಮಾಡಿದ್ದೀರಾ ಆ್ಯಂಡ್ ಮಾಡ್ತಾ ಇದ್ದೀರಾ ಕೂಡ. ಸೊ ಇದೇ ರೀತಿ ನಮಗೆ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲೂ ಕೂಡ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಇನ್ನು ಇದೇ ರೀತಿ ಎಕ್ಸ್ಕ್ಲೂಸಿವ್ ಆಫರ್ಸ್ ಮತ್ತು ಕಲೆಕ್ಷನ್ಸ್ಗಾಗಿ ನಮ್ಮ ಮಣಿದೀಪ ಫ್ಯಾಷನ್ಸ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you.